ತಾವು ಆ ಗಂಗಾ ನದಿಯ ತೀರದಲ್ಲಿಯೇ ನೋಡು ರಾಮಚಂದ್ರ, ನಿನಗೆ ಮುಂದೆ ಉಪಯೋಗಕ್ಕೆ ಬಂದಾವು ಅಂತ ದಿವ್ಯವಾದ ಅಸ್ತ್ರೋಪದೇಶವನ್ನು ರಾಮಚಂದ್ರನಿಗೆ ಮಾಡಿದ್ದಾರೆ. ಇಲ್ಲಿಯೂ ಕೂಡ ಅಷ್ಟೇ, ರಾಮನಿಗೆ ಅಸ್ತ್ರಗಳ ಈ ಉಪದೇಶದ ಉಪದೇಶ ಏನು ಬೇಕಾಗಿಲ್ಲ. ಹಾಗಿದ್ರೂ ಕೂಡ ರಾಮಚಂದ್ರ ತಾನು ಸ್ವೀಕಾರ ಮಾಡಿದ. ಯಾಕಂದ್ರೆ ಅನುಗ್ರಹಾರ್ಥಂ, ಕೇವಲ ಇವರನ್ನು ಅನುಗ್ರಹ ಮಾಡಲಿಕ್ಕೋಸ್ಕರ, ವಿಶ್ವಾಮಿತ್ರರನ್ನು ಅನುಗ್ರಹಿಸಲಿಕ್ಕೋಸ್ಕರ ಅವರಿಂದ ಅಸ್ತ್ರವಿದ್ಯೆಗಳನ್ನು ತಾನು ಪಡೆದ. ಆದರೆ ಯಾವ ರೀತಿ ಇತ್ತು ಅಂತ ಹೇಳ್ತಾ ರಾಮಾಯಣ ಹೇಳ್ತದೆ. ವಿಶ್ವಾಮಿತ್ರರು ಆಗ್ನೇಯಾಸ್ತ್ರದ ಮಂತ್ರವನ್ನು ಉಪದೇಶ ಮಾಡಿದರು. ಆಗ್ನೇಯಾಸ್ತ್ರವನ್ನು ಯಾವಾಗ ಪಠಿಸಿದ ಅಂದ್ರೆ ಆ ಮಂತ್ರವನ್ನು ಯಾವಾಗ ಪಠಿಸಿದ ಕೂಡಲೇ ಅಗ್ನಿ ಬಂದು ಪ್ರತ್ಯಕ್ಷನಾಗಿ ನಿಂತಿದ್ದಂತೆ. ಸ್ವಾಮಿ, ನನ್ನಿಂದ ಏನಾಗಬೇಕು ಅಂತ. ಬ್ರಹ್ಮಾಸ್ತ್ರದ ಮಂತ್ರವನ್ನು ಉಪದೇಶ ಮಾಡಿದರು. ಬ್ರಹ್ಮಾಸ್ತ್ರದ ಅತ್ರ ಮಂತ್ರವನ್ನು ಯಾವಾಗ ತಾನು ಪಠಿಸಿದ ಕೂಡಲೇ ಚತುರ್ಮುಖ ಬ್ರಹ್ಮ ಬಂದು ನಿಂತಿದ್ದಂತೆ. ವವಂದಿರೇ ಬ್ರಹ್ಮಮುಖ ಸುರೇಶಾಹ ತಮಸ್ತ್ರ ರೂಪ ಪ್ರಕಟ ಸಮೇತ್ಯ. ತಾವೆಲ್ಲರೂ ಕೂಡ ರೂಪ ತೊಟ್ಟು ಬಂದು ರಾಮ ಮುಂದೆ ಕೈ ಜೋಡಿಸಿ ನಿಂತಿದ್ದಾರೆ. ರಾಮಚಂದ್ರ ಹೇಳ್ತಾನೆ, ಮುಂದೆ ಸಮಯ ಬಂದಾಗ ನಾನು ನಿಮಗೆ ಹೇಳಿಕೊಡಿಸ್ತೇನೆ ಅಂತ ಹೇಳಿ ಮತ್ತೆ ಕಳಿಸಿಕೊಟ್ಟ. ಆಮೇಲೆ ತಾವು ಬಂದರು ಸಿದ್ಧಾಶ್ರಮಕ್ಕೆ, ಹಿಮಾಲಯದಲ್ಲಿರುವ ಸಿದ್ಧಾಶ್ರಮಕ್ಕೆ. ಎಲ್ಲಿ ಅವರು ಯಜ್ಞದಲ್ಲಿ ದೀಕ್ಷಿತರಾಗಿ ಹಿಂದೆ ಕೂತಿದ್ರು, ಎಲ್ಲಿ ಈ ರಾಕ್ಷಸರು ಮಾರೀಚ ಸುಬಾಹು ಬಹಳಷ್ಟು ಕಷ್ಟವನ್ನು ಕೊಡ್ತಾ ಇದ್ರು, ವಿಘ್ನವನ್ನು ಒಡ್ತಾ ಇದ್ರು, ಅಲ್ಲಿಗೆ ಬಂದರು. ಬಂದ ಕೂಡಲೇ ಕೇಳ್ತಾನೆ ರಾಮಚಂದ್ರ, ಇದ್ಯಾವ ಆಶ್ರಮ ಗುರುಗಳೇ ಅಂತ. ಇದು ಸಿದ್ಧಾಶ್ರಮ ಅಂತ. ಹಿಂದೆ ವಾಮನ ರೂಪಿ ಭಗವಂತ ಇಲ್ಲಿ ತಪಸ್ಸು ಮಾಡಿದ್ದ, ತಪಸ್ಸು ಮಾಡಿ ಸಿದ್ಧಿ ಪಡೆದ ಜಾಗ, ಅದಕ್ಕೆ ಇದನ್ನು ಸಿದ್ಧಾಶ್ರಮ ಅಂತ ಕರೀತಾರೆ. ನಾವು ಇಲ್ಲೇ ಯಜ್ಞಕ್ಕೆ ದೀಕ್ಷಿತರಾಗಿ ಕೂತದ್ದು, ಇನ್ನು ಮುಂದೆಯೂ ಇಲ್ಲೇ ಕೂರ್ತೇವೆ ಅಂತ ಹೇಳಿ ರಾಮಚಂದ್ರನಿಗೆ ಹೇಳಿ ಮಾರನೇ ದಿನವೇ ತಾವು ದೀಕ್ಷಿತರಾಗಿ ಕೂತ್ಕೊಂಡ್ರು. ಮಧ್ಯ ಮಾರನೇ ದಿನವೂ ಅಲ್ಲ, ಅದ್ಯ ಪ್ರಭೃತಿ ಷಡ್ರಾತ್ರಂ ರಕ್ಷತಾಂ ರಾಘವೋ ಯುವಾಂ, ಇವತ್ತಿನಿಂದಲೇ ಆರು ರಾತ್ರಿಗಳ ಕಾಲ ತಾವು ಕೂತರು ಯಜ್ಞಕ್ಕೆ ದೀಕ್ಷಿತರಾಗಿ. ರಾಮ ಲಕ್ಷ್ಮಣರು ಸಂಪೂರ್ಣ ರಕ್ಷಣೆಯಲ್ಲಿ ತೊಡಗಿದರು. ರಾಮ ಲಕ್ಷ್ಮಣನಿಗೆ ಹೇಳ್ತಾನೆ, ನೋಡು ಲಕ್ಷ್ಮಣ, ನಾನು ಇವತ್ತ ಆ ದುಷ್ಟ ರಾಕ್ಷಸರೇನಿದ್ದಾರೆ ಅವರಿಗೆ ಒಳ್ಳೆ ತಕ್ಕ ಶಾಸ್ತಿಯನ್ನ ಮಾಡ್ತೇನೆ ಅಂತ ಹೇಳ್ತಾ ಐದು ದಿನ ಕಾಯ್ತಾ ಕೂತ. ಏನು ವಿಘ್ನ ಬರಲಿಲ್ಲ ನೋಡಿ, ನಿರ್ವಿಘ್ನವಾಗಿ ನೆರವೇರಿತು. ಆರನೇ ದಿನ, ಕಡೆಯ ದಿನ, ಕಡೆಯ ದಿನ ಇನ್ನೇನು ಪೂರ್ಣಾಹುತಿ ಆಗಬೇಕು, ಯಜ್ಞ ಸಮಾಪ್ತಿ ಆಗಬೇಕು ಅಂತ ಹೇಳ್ತಾ ಇದ್ದೆ. ಹೇಳಬೇಕಾದ್ರೆ ಇದ್ದಕ್ಕಿದ್ದಾಗ ಭಗ್ಗ ಬೆಂಕಿ ಹೊತ್ತುಕೊಳ್ತು. ಎಲ್ಲಿ ಅಂದ್ರೆ ಯಜ್ಞಕುಂಡದಲ್ಲ, ಮತ್ತೆ ಇಡೀ ವೇದಿಕೆಯಲ್ಲಿ. ಎಲ್ಲಿವರೆಗೆ ಅಂದ್ರೆ ಇವರೇನು ದರ್ಭಾಸನ ಹಾಕೊಂಡು ಕೂತಿದ್ರು, ಆ ದರ್ಭಾಸನಕ್ಕೆಲ್ಲ ಬೆಂಕಿ, ಎಲ್ಲ ಕಡೆ ಬೆಂಕಿ, ಬಗ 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 ಬೆಂಕಿ ಉರಿಲಿಕ್ಕೆ ಶುರುವಾಯಿತು.
ಹೋ, ರಾಮನಿಗೆ ಗೊತ್ತಾಯ್ತು ಬಂದ್ರು ಅಂತ. ಅದಕ್ಕೆ ಸರಿಯಾಗಿ ನೋಡ್ತಾ ಇದ್ದಾಗೇನೆ ಈ ರಕ್ತದ ಮಳೆ ಸುರಿಲಿಕ್ಕೆ ಶುರುವಾಯಿತು. ಕೂಡಲೇ ರಾಮಚಂದ್ರ ಅದನ್ನ ನಿವಾರಣೆ ಮಾಡಿದ. ನಿವಾರಣೆ ಮಾಡಿ ಸುತ್ತ ನೋಡ್ತಾನೆ. ಅವನ ದಿವ್ಯ ದೃಷ್ಟಿಗೆ ಗೋಚರ ಆದ ಮೊದಲು ಸುಬಾ ಮಾರೀಚ ಮಾರೀಚ ಕಣ್ಣಿಗೆ ಬಿದ್ದ. ಬಿದ್ದ ಕೂಡಲೇ ತಾನು ವಾಯುವ್ಯಾಸ್ತ್ರವನ್ನು ಮಂತ್ರಿಸಿದ್ನಂತೆ ನೋಡಿ ರಾಮಚಂದ್ರ. ಅದಕ್ಕೆ ಇನ್ನೊಂದು ಹೆಸರು ಮಾನವಾಸ್ತ್ರ ಅಂತಲೂ ಹೇಳ್ತಾರೆ. ವಾಲ್ಮೀಕಿ ರಾಮಾಯಣದಲ್ಲಿ ಮಾನವಾಸ್ತ್ರ ಅಂತ ಹೇಳ್ತಾರೆ, ಬೇರೆ ಪುರಾಣಗಳಲ್ಲಿ ವಾಯವ್ಯಾಸ್ತ್ರ ಅಂತ ಹೇಳ್ತಾರೆ, ಎರಡು ಒಂದೇ. ಆ ವಾಯವ್ಯಾಸ್ತ್ರವನ್ನು ತಾನು ಪ್ರಯೋಗ ಮಾಡಿದ ಮರೀಚನಿಗೆ. ಅದು ಅತ್ಯಂತ ಬಲಶಾಲಿಯಾಗಲ್ಲ, ಸುಮ್ಮನೆ ಸ್ವಲ್ಪ ಬಲ ಪ್ರಯೋಗ ಮಾಡಿಬಿಟ್ಟ ಅಷ್ಟೇ. ಆದರೆ ಆ ಬಾ ಅಸ್ತ್ರ ಹೋಗಿ ವಾಯುವ್ಯಾಸ್ತ್ರ ಹೇಗೆ ನಾಟಿತ್ತು ಅಂತ ಹೇಳಿದರೆ, ಅಲ್ಲಿ ಪೆಟ್ಟು ತಿಂದಂತಹ ಮಾರೀಚ ಆ ವೇಗಕ್ಕೆ, ಬಾಣದ ವೇಗಕ್ಕೆ ಬಂದು ಬಿದ್ದದ್ದೆಲ್ಲಿ ಅಂತ ಹೇಳಿದ್ರೆ ಇಲ್ಲಿ ಗೋಕರ್ಣದಲ್ಲಿ, ಅಂದ್ರೆ ದಕ್ಷಿಣ ಸಮುದ್ರದಲ್ಲಿ, ಪಶ್ಚಿಮ ಸಮುದ್ರದಲ್ಲಿ ಬಂದು ಬಿದ್ದಿದ್ದಾನಂತೆ ಮಾರೀಚ. ಆಮೇಲೆ ಆ ಕಡೆ ಹೋಗಲೇ ಇಲ್ಲ. ಅವನಿಗೆ ಚತುರ್ಮುಖನ ವರ ಇತ್ತು, ಅದಕ್ಕೋಸ್ಕರ ಬಿಟ್ಟ, ಇರ್ಲಿ ಆ ಕಡೆ ಅಂತ. ಇನ್ನು ಸುಬಾಹು ಬಂದ. ಆ ಸುಬಾಹುವಿಗೆ ಕಷ್ಟವೇ ಇಲ್ಲ, ಆಗ್ನೇಯ ಅಸ್ತ್ರವನ್ನು ಅಭಿಮಂತ್ರಣ ಮಾಡಿದ. ಆಗ್ನೇಯ ಅಸ್ತ್ರವನ್ನು ಅಭಿಮಂತ್ರಣ ಮಾಡಿಬಿಟ್ಟ. ಆಗ್ನೇಯ ಅಸ್ತ್ರ ಸುಬಾಹುವನ್ನು ಮುಗಿಸೇ ಬಿಡ್ತು. ಸುಬಾಹು ಶಿವನ ವರದಿಂದ ಕೊಬ್ಬಿದವ, ಅವನು ಕೂಡ ತಾನು ಸತ್ತೋದ. ಇನ್ನು ಉಳಿದವರೆಲ್ಲ ಏನಿದ್ದಾರೆ, ಆ ಉಳಿದವರು ಎಲ್ಲರನ್ನೂ ಕೂಡ ತಾಯಿ ವಾಯುವ್ಯಾಸ್ತ್ರದಿಂದ ಓಡಿಸಿದ ರಾಮಚಂದ್ರ. ಹೀಗೆ ಆ ಯಜ್ಞಕ್ಕೆ ಯಾರು ವಿಘ್ನವನ್ನು ಒಡ್ಡುವವರಿದ್ರು ಆ ಎಲ್ಲ ವಿಘ್ನವನ್ನು ತಾನು ಪರಿಹಾರ ಮಾಡಿದ. ಸರ್ವ ವಿಘ್ನ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಅದೇಳು ಸರ್ವ ವಿಘ್ನಗಳನ್ನ ಪರಿಹಾರ ಮಾಡುವವನು ಯಾರು ಅಂದ್ರೆ ಭಗವಂತ. ನೋಡಿ, ಅದಕ್ಕೋಸ್ಕರವೇ ನಾವು ಏನು ಅಂದ್ರೆ ವಿಘ್ನ ನಿವಾರಣೆಗಾಗಿ ಮೊದಲು ಪ್ರಾರ್ಥನೆ ಮಾಡುವುದು ಯಾರು ಅಂದ್ರೆ ವಿಷ್ಣುವನ್ನ. ಗಣಪತಿಯಿಂದ ತಿಳ್ಕೊಂಡಿದ್ದೇವೆ, ಶುಕ್ಲಾಂ ವರದರಂ ವಿಷ್ಣುಂ, ವಿಷ್ಣುವನ್ನ ಮೊದಲು ಪ್ರಾರ್ಥನೆ ಮಾಡುವುದು. ಯಾಕಂದ್ರೆ ಆ ಗಣಪತಿಯ ಒಳಗೂ ಕೂಡ ಕೂತು ಎಲ್ಲ ವಿಘ್ನವನ್ನ ಪರಿಹಾರ ಮಾಡುವವ ಇವನೇ. ಹಾಗೆ ವಿಶ್ವಾಮಿತ್ರರ ವಿಘ್ನವನ್ನ ಪರಿಹಾರ ಮಾಡಿದ್ದಾನೆ. ವಿಶ್ವಾಮಿತ್ರರ ಯಜ್ಞ ಸಾಂಗವಾಗಿ ನೆರವೇರಿತು. ರಾಮಾಯಣ ಇದೇ ನಿಮಗೆ ತಿಳಿಸ್ಕೊಡುವುದು. ದೇವರ ಮೇಲೆ ಭಾರ ಹಾಕ್ತೇವೆ ಹಾಕುವುದು ಅಂತ ಹೇಳ್ತೇವಲ್ವಾ, ದೇವರ ಮೇಲೆ ಭಾರ ಹಾಕುವುದು ಅಂದ್ರೆ ನೋಡಿ ಹೀಗೆ. ಯಾವ ರೀತಿ ವಿಶ್ವಾಮಿತ್ರರು ರಾಮಚಂದ್ರನ ಬಾಲೆ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿ ತಾವು ನಿಶ್ಚಿಂತೆಯಿಂದ ಇದ್ರು, ಆ ರೀತಿ ಇರಬೇಕು. ಇದನ್ನ ದೇವರ ಮೇಲೆ ಭಾರ ಹಾಕುವುದು ಅಂತ ಹೇಳ್ತೇವೆ. ಆಗ ಜವಾಬ್ ದೇವರಿಗೆ ಜವಾಬ್ದಾರಿ ಬಂದೇ ಬರ್ತದೆ. ದೇವರ ರಕ್ಷಣೆ ಮಾಡಲೇಬೇಕು, ಇಲ್ಲಿದ್ರೆ.